ಸಾಗರ ಪೇಟೆಯಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಸಿಗಂದೂರಿನ ಚೌಡೇಶ್ವರಿ ದೇವಿಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಸಾಗರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಕ್ಷೇತ್ರಕ್ಕೆ ರಸ್ತೆ ಸಂಪರ್ಕವಿರುವುದು ಹೊಳೆಬಾಗಿಲಿನವರೆಗೆ ಮಾತ್ರ. ಅಲ್ಲಿಂದ ಸ್ಥಳೀಯರಿಗಾಗಿ ಇರುವ ಲಾಂಚ್ನಲ್ಲಿ ಹಿನ್ನೀರನ್ನ ದಾಟಿಕೊಂಡು ಈ ಕ್ಷೇತ್ರಕ್ಕೆ ಭಕ್ತರು ಆಗಮಿಸುತ್ತಿದ್ದರು. ಎರಡು ಲಾಂಚ್ಗಳಿದ್ದರೂ ಹಿನ್ನೀರನ್ನು ದಾಟಲು ಗಂಟೆ ಗಂಟಲೆ ಕಾಯುವುದು ಇಲ್ಲಿ ಅನಿವಾರ್ಯವಾಗಿತ್ತು. ಆದರೆ ಇನ್ನು ಮುಂದೆ ಸಿಗಂದೂರಿನ ದೇವಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ಯಾವುದೇ ರೀತಿಯ ತಾಪತ್ರಯ ಇರಲ್ಲ. ಸುತ್ತಲೂ ಇರುವ ಸುಂದರ ಪರಿಸರದ ನಡುವೆ ಆಕರ್ಷಣೆಯ ಕೇಂದ್ರಬಿಂದು ಆಗಿರುವ ಈ ಸೇತುವೆ ಪ್ರಕೃತಿಯ ಶ್ರೀಮಂತಿಕೆ ನಡುವೆ ಮತ್ತಷ್ಟು ಕಂಗೊಳಿಸುವಂತಾಗಿದೆ. ಈ ಸೇತುವೆ ನಿರ್ಮಾಣದ ಹಿಂದಿನ ಮಹಾನ್ ಶಕ್ತಿ ಸಿಗಂದೂರು ಚೌಡೇಶ್ವರಿ ತಾಯಿ. ಅಪಾರ ಮಹಿಮೆಯುಳ್ಳ ದೈವಿಕ ಶಕ್ತಿಪೀಠಗಳಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿ ತಾಯಿಯ ಕ್ಷೇತ್ರವೂ ಒಂದು. ಎರಡು ದಶಕದ ಹಿಂದೆ ಕುಗ್ರಾಮವಾಗಿದ್ದ ಸಿಗಂದೂರು ಇಂದು ಜಗನ್ಮಾತೆಯ ಉಪಸ್ಥಿತಿಯಿಂದ ದಿವ್ಯ ಕ್ಷೇತ್ರವಾಗಿ ಪರಿಣಮಿಸಿದೆ. ಈ ಕ್ಷೇತ್ರದ ಅಧಿದೇವತೆಯಾಗಿ ತಾಯಿ ಚಾಮುಂಡೇಶ್ವರಿ ಲಕ್ಷಾಂತರ ಜನರ ದುಃಖ ದುಮ್ಮಾನ ನೀಗಿಸುತ್ತಾ ತನ್ನನ್ನು ನಂಬಿ ಬಂದ ಭಕ್ತರನ್ನು ರಕ್ಷಣೆ ಮಾಡಿ ಕಾಪಾಡುತ್ತಿದ್ದಾಳೆ. ಈ ಶಕ್ತಿಯ ಮಹಿಮೆ ಅಪಾರ. ಶ್ರೀ ಸಿಗಂದೂರು ಚೌಡೇಶ್ವರಿ ನೀನೇ ಎಲ್ಲ ಎನ್ನುವ ಭಾವದಲ್ಲಿ ಬೇಡಿ ಬಂದರೆ ಭಕ್ತರಿಗೆ ಎಂದೂ ಇಲ್ಲ ಎನ್ನುವ ಕರುಣಾಕರಿ ಈ ತಾಯಿ.